ಬಂದಾಗಿನಿಂದನೂ ನಾವು ಇದೇ ಬಾದ್ ಬಿದ್ಕೊಂಡು ಬರ್ತಾನೆ ಇದ್ರಿ. ನ್ಯಾಯವಾಗಿ ಚರಂಡಿ ವ್ಯವಸ್ಥೆಗಳಿಲ್ಲ, ಸ್ಕೂಲ್ ವ್ಯವಸ್ಥೆಗಳಿಲ್ಲ, ಎಲ್ಲ ಏ ಸಮಸ್ಯೆಗಳಾಗ್ಬಿಟ್ಟದೆ. ಹಂಗಾಗಿ ಎಲ್ಲ ಬದಲಾವಣೆ ಆಗಿ ಬದಲಾವಣೆ ತರಬೇಕೆಂದು
ನಾವು ಓಟ್ ಹಾಕೋರು ನಾವು ಜವಾಬ್ದಾರಿ ತಗೊಬೇಕು. ಒಬ್ಬೊಬ್ಬರೇ ಜವಾಬ್ದಾರಿ ತಗೊಂಡ್ರೆ ಇದು ಖಂಡಿತ ಬದಲಾವಣೆ ಆಗೇ ಆಗ್ತದ.
ಹಾಂ ನಾವು ಉತ್ತ ಉತ್ತಮ ಪ್ರಜಾ ಪಾರ್ಟಿಯಿಂದ, upendra ಪಕ್ಷದಿಂದ ನಾವು ಎಂ ಪಿಗೆ ಆಕಾಂಕ್ಷೆ ಆಗಿದ್ದೀನಿ, ಎಂ ಪಿಗೆ ನಿಂತಿದ್ದೀನಿ ನಾನು. ಹಾಂ, ನಮ್ಮದು ಒಂದು ಹಸಿರು ಚಿಹ್ನೆ. ಹಾಂ, ಅದಕ್ಕೆ ನಾವು ಏನೇ ಬರಲಿ ಊರಲ್ಲೇ ನಾವು ನಿಂತಿದ್ದು ಜನ ಹೇಳ್ದಂಗೆ ನಾವೇ ಕೇಳಿ ಅವರು ಪ ಸಮಸ್ಯೆನ ಬಗೆಹರಿಸ್ತೀರಿ. ನಿಮ್ಮ ಫೋನ್ ನಂಬರು, ನಿಮ್ಮ ಹೆಸರು ಬರ್ಕೊಟ್ರೆ ನಮಗೆ ಅಲ್ಲಿ ಟಿಕೆಟ್ ಕೊಡ್ತಾರೆ.
ಟಿಕೆಟ್ ಕೊಡೋದು ನೀವೇ. ನೀವೇನು ಸೈನ್ ಅರ್ಥ ಮಾಡ್ಕೊಂಡು ನಾವು ಸೈನ್ ಹಾಕ್ತೀರಾ, ನೀವೇ ಟಿಕೆಟ್ ಕೊಟ್ಟಂಗೆ.
ಹಾಂ, ನೀವು ಸೈನ್ ಹಾಕಿದರೆ ನಮ್ಗೆ ಅಲ್ಲಿ ಟಿಕೆಟ್ ಕೊಡೋದು. ಯಾಕಂದರೆ ಈ ಜನಗಳನ್ನ ಜನಗಳ ಹತ್ರ ಸೈನ್ ಹಾಕ್ಸ್ಕೊಂಡು ಹೋದರೆ ನಮ್ಗೆ ಕೊಡೋದು, ಇಲ್ಲ ಅಂದರೆ ಕೊಡಲ್ಲ.
ಜನಗಳೇ ಟಿಕೆಟ್ ಕೊಡೋದಣ್ಣ. ಇಲ್ಲಿ ಯಾವುದೋ ಪಕ್ಷದ ನಾಯಕರು ಕೊಡೋ ಟಿಕೆಟ್ ಯಾವುದೂ ಇಲ್ಲ. ಈ ಒಂಬತ್ತು ಪಾಯಿಂಟ್ ನಿಮ್ಗೆ ಅರ್ಥ ಆದರೆ ನೀವೇ ಟಿಕೆಟ್ ಕೊಟ್ಟಂಗೆ ನಮ್ಗೆ. ಅದನ್ನು ವೆರಿಫಿಕೇಷನ್ ಮಾಡೋಕ್ಕೂ ಒಂದು ಅಷ್ಟು ಜನ ಇರ್ತಾರೆ, ವೆರಿಫಿಕೇಷನ್ ಮಾಡ್ತಾರೆ.
ಹೌದು
ಇವರು ಜನಕ್ಕೆ ತಿಳಿಸವ್ರು, ಇಷ್ಟು ಜನಕ್ಕೆ ತಿಳಿಸವ್ರೆ ಅಂತ ಅವರು ಟಿಕೆಟ್ ಅನೌನ್ಸ್ ಮಾಡ್ತಾರೆ. ಇಲ್ಲಿ ಯಾವುದೋ ಹಣ ಖರ್ಚು ಮಾಡೋಂಗಿಲ್ಲ, ಏನು ಖರ್ಚು ಮಾಡೋಂಗಿಲ್ಲ. ಬಾಯಿಂದ ಬಾಯಿ ಮ ಇವಾಗ ನಾವು ಹೆಂಗೆ ಬಂದು ನಿಮ್ಗೆ ಕೇಳಿದರೆ ಹಂಗೆ ಅದೇ ಥರ ಇರಬೇಕು. ಒಂದು ರೂಪಾಯಿ ಖರ್ಚು ಮಾಡೋಷ್ಟಿಲ್ಲ, ಒಂದು ರೂಪಾಯಿ ಎತ್ತಷ್ಟಿಲ್ಲ.
ಹೌದು.
ಬರೀ ಸಂಬಳಕ್ಕೆ ಕೆಲಸ ಮಾಡೋದು ಅಷ್ಟೇಣ್ಣ. ಇವಾಗ ನಾವೇನೋ ತೋಟದ ಕೆಲಸಕ್ಕೆ ನಾವು ಹೋಗ್ತೀವಿ, ನಾವೇ ಕೂಲಿಗೆ ಹೋಗ್ತೀವಿ, ನಾವು ನಾನು ಕೂಲಿ ಕೆಲಸ ಮಾಡೋಣ, ಸುಮ್ಮನೆ ಕೊಡ್ತಾರಾ? ಮಾಡೋ ದಿಕ್ಕ ಮುಚ್ಕೊಂಡು ಕೆಲಸ ಅಂತಾರೆ. ಇಲ್ಲೇ ಅಷ್ಟೇ, ನೀವು ಕೇಳಬೇಕು.
ನೀನು ಹಾಕಲ್ಲ ಸೈನು, ನೀನು ಹಾಕಲ್ಲ ಸೈನು.
ನಾವೇ.